ಎಲ್ರಿಗೂ ನಮಸ್ಕಾರ, Namoora Adugeಗೆ ಸ್ವಾಗತ. ನಾನಿವತ್ತು ಅಣ್ಣೆ ಸೊಪ್ಪಲ್ಲಿ ಒಂದು ಸಾರು ಮಾಡ್ತಾಯಿದ್ದೀನಿ. ಅಣ್ಣೆ ಸೊಪ್ಪು ಸಿಕ್ಕಿದ್ರೆ ಈ ಸರಿ ಈ ಥರ ಒಂದು ಸರಿ ಟ್ರೈ ಮಾಡಿ. ನಾನು ಕಡಲೆಕಾಳು ಒಂದು ಎರಡು ಹಿಡಿಯಷ್ಟು ಕಡಲೆಕಾಳು ಹಾಕ್ಕೊಂಡು ಚೆನ್ನಾಗಿ ಅದು ಪಟ್ ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ನೀರು ಹಾಕ್ಬಿಟ್ಟು ತೊಳ್ಕೊಂಬಿಡ್ತೀನಿ ತಣ್ಣಗಾದ್ಮೇಲೆ. ಈಗ ಅದಕ್ಕೊಂದು ಗ್ಲಾಸ್ ನೀರು ಹಾಕಿ ಬೇಯಕ್ಕಿಡ್ತೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ತೊಳೆದಿರೋಂಥ ಅಣ್ಣೆ ಸೊಪ್ಪನ್ನ ನಾನು ಹಾಗೆ ಸ್ವಲ್ಪ, ಇದು ಏನು ತುಂಬ ಉದ್ದ ಏನಿಲ್ಲ, ಅದರಿಂದ ಹಾಗೆ ಮುರಿದಿರೋದು ಮುರಿದಿದ್ದೀವಿ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕ್ಬೋದು. ನಾನು ಇಡೀ ಎಣ್ಣೆ ಸೊಪ್ಪೇ ಹಾಕ್ತಾಯಿದ್ದೀನಿ. ಅಣ್ಣೆ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ನೀರು ಹಾಕಿದ್ದೀವಲ್ಲ, ಇನ್ನೂ ಒಂದು ಸ್ವಲ್ಪ ಒಂದು ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಬೇಯಿಸ್ಕೋಬೇಕು. ಫುಲ್ಲು ಮೆತ್ತೀರ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋದೇನು ಬೇಡ. ಈಗಿದು ನೋಡಿ ಬೆಂದಿದೆ, ಎಲ್ಲ ಎಷ್ಟು ಕಡಿಮೆ ಆಗಿದೆ ಎಣ್ಣೆ ಸೊಪ್ಪು. ಇಸ್ಕಿದ್ರೆ ಸ್ವಲ್ಪ ಫುಲ್ಲು ಮೆತ್ತಗಾಗಿರಬಾರ್ದು, ಸ್ವಲ್ಪ ಸುಮಾರಾಗಿರಬೇಕು. ಈಗ ಇದನ್ನು ನಾನು ಒಂದು ನೀರನ್ನೆಲ್ಲ ಬಗ್ಗಿಸ್ಬಿಟ್ಟು ಒಂದು ತಟ್ಟೆಗೆ ಆರಕ್ಕೆ ಇಡ್ತಾಯಿದ್ದೀನಿ. ಇದು ತುಂಬ ತಣ್ಣ, ಎಲ್ಲ ಫುಲ್ ತಣ್ಣಗಾಗಬೇಕು. ಇದು ತಣ್ಣಗಾಗೋ ಅಷ್ಟರಲ್ಲಿ ನಾವು ಈ ಸೊ ಸಾರಿಗೆ ಖಾರ ಮಾಡಬೇಕಲ್ಲ ಏನಾದರೂ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಬಾಣಲೀಲಿ, ಎಣ್ಣೆ ಬಾಣಲಿ ಅದು, ಅದರಲ್ಲಿ ಎಣ್ಣೆ ಎಣ್ಣೆ ಇದೆ. ಅದಕ್ಕೆ ಒಂದು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀವಿ. ನಾವು ಈ ಸಾರು ಎಷ್ಟು ಮಾಡ್ತೀವಿ ಅನ್ನೋದ್ರ ಮೇಲೆ ನಾವು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಚೆನ್ನಾಗಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಇದೇ ರೀತಿ ಈ ಸಾರ್ದು ನಾನು ಒಣಮೆಣ್ಸಿನ್ಕಾಯಲ್ಲಿ ಹುರುಳಿ ಕಾಳಲ್ಲಿ ಮಾಡಿದ್ದೀನಿ, ಅಣ್ಣೆ ಸೊಪ್ಪಲ್ಲಿ. ಸೇಮ್ ಅದೇ ಸಾರು ನೋಡಿ, ಇನ್ನೊಂದು ಸರಿ ವಿಡಿಯೋ ನೋಡಿ. ಈಗಿದು ಫ್ರೈ ಆಗಿದೆ. ಈಗ ಈ ಮೆಣಸಿನ್ಕಾಯಿನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಜಾಸ್ತಿ ಏನು ಹಾಕೋದು ಬೇಡ, ಹಾಕಿದ್ರೆ ಚೆನ್ನಾಗಿರಲ್ಲ. ಒಂದು ಆರು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಮತ್ತು ನಾವು ಹುರಿದಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಇದು ರುಬ್ಕೊಂಡು ಬರೋಣ. ಬೇಕಂದರೆ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ನಾನೇನು ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೈಸಾಗಂಗೆ ರುಬ್ಕೊಂಬರೋಣ. ಈಗ ಈ ಸೊಪ್ಪು ನಾವು ಆರಕ್ಕಿಟ್ಟಿದ್ವಲ್ಲ ತಟ್ಟೆಯಲ್ಲಿ ತಣ್ಣಗಾಗೋಕ್ಕೆ, ಅದು ತಣ್ಣಗಾಗಿದೆ. ಈಗ ಅದರಲ್ಲಿರೋ ನೀರನ್ನೆಲ್ಲ ಹಿಂಡ್ಬಿಟ್ಟು ಸೊಪ್ಪು ಮತ್ತು ಕಾಳನ್ನ ತಗೊಳ್ಳೋಣ. ಸಪ್ ನೀರನ್ನ ಸಪ್ರೇಟ್ ಮಾಡೋಣ.
ನೋಡಿ, ಈ ರೀತಿ ಎಲ್ಲ ನೀರು ಹಿಂಡ್ಕೊಳ್ಬೇಕು. ಈಗ ನಾನು ಅದೇ ಬಾಣಲಿಗೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಿ ಹಾಕಿದ್ದೀನಿ. ಒಂದೆರಡರಿಂದ ಮೂರು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಜಜ್ಜಿಟ್ಕೊಂಡಿರೋಂಥ ಒಂದು ಏಳು ಎಂಟು ಏಳು ಎಂಟು ಇಲ್ಕ್ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈಗ ನಾವು ಸೊ ನೀರೆಲ್ಲ ಹಿಂಡಿಟ್ಕೊಂಡಿರೋಂಥ ಸೊಪ್ಪು ಮತ್ತು ಕಾ ಕಡಲೆಕಾಳು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡೋಣ. ಈಗ ಒಗ್ಗರಣೆ ಎಲ್ಲ ಸ್ವಲ್ಪ ಸೊಪ್ಪಿಗೆ ಚೆನ್ನಾಗಿ ಹತ್ತಿದ ಮೇಲೆ ಇನ್ನೊಂದು ಸರಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಈಗ ಆಲ್ಮೋಸ್ಟ್ ಸೊಪ್ಪು ಅವಾಗಲೇ ನಾವು ಒಂದು ಏಯ್ಟಿ ಪರ್ಸೆಂಟ್ ಬೇಯಿಸ್ಕೊಂಡಿರ್ತೀವಿ. ಈಗಿನ ಒಗ್ಗರಣೆಯಲ್ಲಿ ಇನ್ನೂ ಚೆನ್ನಾಗಿ ಬೇಯುತ್ತೆ. ಈಗ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲು ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಮೊದಲೇನು ಉಪ್ಪು ಹಾಕಿಲ್ಲ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಇದು ಹಾಲಲ್ಲಿ ಒಂದು ಸ್ವಲ್ಪ ಹೊತ್ತು ಕುದಿಸೋಣ ಚೆನ್ನಾಗಿ. ನೋಡಿ, ಕುದೀತಾ ಇದೆ. ಈಗ ನಾವು ರುಬ್ಬಿಟ್ಕೊಂಡಿರೋ ಇಟ್ಕೊಂಡಿರೋ ಅಂಥ ಖಾರನೆಲ್ಲ ಹಾಕೋಣ. ಒಂದು ಸ್ವಲ್ಪ ಒಂದು ಸ್ವಲ್ಪ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಉಳಿದಿರೋಂಥ ಖಾರನೆಲ್ಲ ಹಾಕ್ಬಿಟ್ಟು ಒಂದೇ ಒಂದು ಒಂದು ಸ್ವಲ್ಪ ಕುದಿಸೋಣ.
ಆಮೇಲೆ ಹಂಗೆ ಒಂದು ಸ್ವಲ್ಪ ಮಿಕ್ಸಿ ತೊಳೆದ ನೀರು ಹಾಕ್ಕೊಳ್ಳೋಣ. ಖಾರದ ಸ್ವಲ್ಪ ಹಸಿ ವಾಸನೆ ಹೋಗೋ ಹೋಗೋಕ್ಕೆ ಒಂದೇ ಒಂದು ಸ್ವಲ್ಪ ಒಂದು ಕುದಿ ಕುದಿಸೋಣ. ಕುದಿಸ್ಬಿಟ್ಟು ಅದು ತಣ್ಣಗಾಗಕ್ಕೆ ಬಿಡಬೇಕು. ಅದು ಸೊಪ್ಪೆಲ್ಲ ತಣ್ಣಗಾದಮೇಲೆ ಅದಕ್ಕೆ ಮೊಸರು ಮಜ್ಜಿಗೆನೂ ಹಾಕ್ಕೊಬೋದು. ಮ ಮೊಸರು ಇದು ತೆಳು ತೆಳುವಾಗೇ ಇರುತ್ತೆ ಸಾರು, ತುಂಬ ಏನು ಗಟ್ಟಿಗಿರಲ್ಲ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ನಾನು ಒಂದು ಗ್ಲಾಸ್ ನೀರು ಹಾಕ್ತೀನಿ. ಆಮೇಲೆ ಮೊಸರು ಪ್ಯಾಕೆಟ್ ತೊಳೆದಿದ್ದು ನೀರು ಹಾಕಿದ್ದೀನಿ ಸ್ವಲ್ಪ. ಸಾರು ನಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೋಬೇಕು. ತುಂಬ ತೆಳು ಇದ್ದರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಗಟ್ಟಿಗೆ ಇರಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ನೋಡಿಬಿಟ್ಟು ಉಪ್ಪೇನಾರ ಸಾಕಾಗಿಲ್ಲ ಅಂದರೆ ಇದಕ್ಕೆ ಉಪ್ಪು ಹಾಕ್ಕೋಬೋದು. ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಹಾಕ್ಕೊಬೋದು. ನೋಡಿ, ಉಪ್ಪು ಕಡಿಮೆ ಇದೆ, ಅದಕ್ಕೆ ನಾನೀಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಮಜ್ಜಿಗೆಯಲ್ಲೇ ಈ ಸೊಪ್ಪು ನೆನ್ಕೊಳಕ್ಕೆ ಬಿಡಬೇಕು. ಸೊಪ್ಪಲ್ಲಿರೋ ಉಪ್ಪು ಮತ್ತು ಅದು ರಸ ಎಲ್ಲ ಸಾಂಬಾರಿಗೆ ಬಿಟ್ಕೊಳ್ಳುತ್ತೆ. ಈಗ ತುಂಬ ಗಟ್ಟಿ ಇದೆ, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಒಂದು ಒಂದು ಹತ್ತು ನಿಮಿಷ ಸ ಮೊಸರಲ್ಲೇ ಮಜ್ಜಿಗೆಯಲ್ಲೇ ಬಿಟ್ಬಿಟ್ಟು ಆ ನಂತರ ಇದನ್ನ ಸೊಪ್ಪು ಸೊಪ್ಪನ್ನ ಮತ್ತು ಸಾರನ್ನ ಬೇರೆ ಮಾಡ್ಕೋಬೇಕು. ಇದನ್ನು ಕೈಯಲ್ಲೇ ಹಿಂಡ್ಕೋಬೇಕು, ಚೆನ್ನಾಗಿ ಬರುತ್ತೆ. ಸಾರಲ್ಲಿ ಸೊಪ್ಪಲ್ಲಿ ಸ್ವಲ್ಪ ಮಜ್ಜಿಗೆ ಇದ್ದರೂ ಏನೂ ತೊಂದರೆ ಇಲ್ಲ, ಯಾಕಂದರೆ ಅದು ಮಜ್ಜಿಗೆಲಿ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ ಮಜ್ಜಿಗೆಲಿ ಹಚ್ಕೊಂಡು ತಿಂದರೆ. ಅದರಿಂದ ಸ್ವಲ್ಪ ನಾನು ತುಂಬ ಏನು ಎಲ್ಲ ಹಿಂಡ್ತಾ ಇಲ್ಲ, ಒಂದು ಸ್ವಲ್ಪ ಸೊಪ್ಪು ಜೊತೆ ಮಜ್ಜಿಗೆ ಇದೆ, ಆ ರೀತಿಯೇ ಹಿಂಡ್ಕೊತಾ ಇದ್ದೀನಿ. ನಾನು ಮಾಡಿರೋಂಥ ಈ ಸೊಪ್ಪು ಸಾರು ನಿಮಗೆಲ್ಲ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ.
ನಾನು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ ಧನ್ಯವಾದಗಳು. ಈ ಸಾಂಬಾರು ಮುದ್ದೆಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.